ಗುಲ್ಬರ್ಗದಿಂದ. ನೀವು ಹೀಲಿಂಗ್ ಕೋಡ್ಸ್ ಏನಾದ್ರು ಟ್ರೈ ಮಾಡಿದ್ರ ಮೇಡಮ್?
ಎಸ್ ಸರ್, ನಾ ಹಾಕೊಂಡೆ ನೋಡಿ ಸರ್ ಕೈ ಮೇಲೆ. Two one nine zero and ten thousand hertz sir.
ಕಾಣಿಸ್ತಾ ಇಲ್ಲ.
ನಾನು ಪೇಷಂಟ್ ನೋಡ್ತಾ ಇದೀನಿ ಸರ್.
Two one wow, super.
Sir, ನಿಮ್ಗೆ ನಿಮ್ಗೆ ತುಂಬಾ ಚಿರಋಣಿ ಸರ್. ನಾನು ಮೊದಲು thanks ಹೇಳ್ಬೇಕಾಗಿದ್ದು ರಮ್ಯಾ ಮೇಡಮ್ ಸರ್.
ಯಾಕೆ?
ಸರ್, ನನ್ನ ನಾನು ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್. ನನ್ನ ಹತ್ರ ಮನೆ ಇರ್ಲಿಲ್ಲ ಅವಾಗ. ಸೊ ಮನೆ ಸ್ವಲ್ಪ ದಿವ್ಸ ಆದ್ಮೇಲೆ ಕಟ್ತೀನಿ ಮೇಡಮ್, ನನ್ಗೊಂದು ಅವಕಾಶ ಕೊಡಿ ಅಂದೆ. ನಿಮ್ಮನ್ನ ಕೇಳ್ಕೊಂಡು ನೆಕ್ಸ್ಟ್ ಡೇನೆ ನನ್ಗೆ ಅವಕಾಶ ಕೊಟ್ರಿ ಸರ್.
ಹಾ, ನೆನ್ಪಿದೆ, ಯಾವ್ದೋ ಅಲ್ಲಿ ನೆನ್ಪಿದೆ.
ಮೂರ್ ತಿಂಗಳು ಆದ್ಮೇಲೆ ನನ್ ಹಾ ಸರ್.
ಯಾವ್ದೋ ಮೇಡಮ್ ದುಡ್ಡಿಲ್ಲ ಅಂತ ಅವ್ರನ್ನ ಜಾಯಿನ್ ಮಾಡಿಸ್ಲಾ ಬೇಡ ಅಂತ ಫೋನ್ ಮಾಡಿದ್ರು. ನಾನು ಹೇಳ್ದೆ ದುಡ್ಡು ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಕಲಿಯಕ್ ಇಂಟ್ರೆಸ್ಟ್ ಆಯ್ತಾ ಕೇಳಿ ಅಂದೆ.
ಹೌದ್ ಸರ್. ಹಾ ಸರ್.
ಏ, ತುಂಬಾ ಇಂಟ್ರೆಸ್ಟ್ ಇದೆ ಅಂದ್ರೆ, ನಾನ್ ಕಲಿಯಕ್ ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಮಾಡಿ, ದುಡ್ಡು ಆಮೇಲೆ ಕೊಡ್ಲಿ ಅಂದೆ ನಾನು.
ಹಾ ಸರ್. ಸರ್, ನಾನು ಎಲ್ಲಾ ಕ್ಲಾಸ್ ಜಾಯಿನ್ ಆಗಿದ್ದೀನಿ ಸರ್, ನನ್ನ ಸ್ವಂತ ದುಡಿಮೆಯಿಂದ.
ಸೂಪರ್ ಮೇಡಮ್. ಇನ್ನು ಹೀಲರ್ ಆಗಿದ್ರೆ ಅಲ್ವಾ ನಿಮ್ ಜೀವನದಲ್ಲಿ ಕಷ್ಟ ಬರಲ್ಲ.
ಎಸ್ ಸರ್, ನಾನು ಕಾಳಗಿ ತಾಲೂಕಾ ಸುಮಾರು ಇನ್ನೂರು ಪೇಷಂಟ್ ಗಳನ್ನ ನೋಡಿದೀನಿ ಸರ್. ಪಾಸಿಟಿವ್ ರಿಸಲ್ಟ್ ಆಗಿದೆ. ನಿಮ್ಗೆ ನಾನು ಸದಾ ಚಿರಋಣಿ sir.
Thank you very much. ಈಗ ಹೀಲಿಂಗ್ ಕೋರ್ಸ್ ಎಕ್ಸ್ಪೀರಿಯನ್ಸ್ ಏನಮ್ಮ ನಿಮ್ದು?
ಸರ್, ತುಂಬಾ ಸರ್. ನಾನು ನೀ ಪೇನಿಗೆ ಈ heal codes ten thousand hertz, ಆಮೇಲೆ ಫೈವ್ ತ್ರೀ ಮೇಡಮ್ ಹೇಳಿದ ಹಾಗೆ, ಆಮೇಲೆ ರಾಣಿ ಮೇಡಮ್ ಹೇಳಿದ್ರು ಮೇಡಮ್ ಗ್ರೀನ್ ಪೆನ್ ಇಂದ ಫಿಫ್ಟಿ ಏಟ್ ಬರ್ಕೊಳ್ಳಿ ಅಂತ. ನಾನು ನೇರವಾಗಿ ಮೊಳಕಾಲ್ ಮೇಲೆ ಹಾಕಿದ್ದೀನಿ ಸರ್.
ಹಾ. ಹ್ಮ್.
ಆಮೇಲೆ ಸರ್, ನಾನು ಅದು ವಾಟರ್ ಥೆರಪಿ ಮಾಡಿದ್ದೀನಿ. ಅದು ಒಂದು ಬೀಜ ಮಂತ್ರದಿಂದ ಇಮಿಡಿಯೇಟ್ಲಿ ಸರ್ ಟೆನ್ ಸೆಕೆಂಡ್ ಅಲ್ಲಿ ರಿಲೀಫ್ ಪೇನ್. ನಡ್ಕೊಂಡ್ ಬರದೆ ಅಂತ ವ್ಯಕ್ತಿ ನಡ್ಕೊಂಡು ಹೋಗಿದ್ದಾರೆ sir.
Super. So healing course work ಆಗ್ತಾ ಇದೆ ನಿಮ್ಮ ಪ್ರಾಕ್ಟೀಸ್ ಅಲ್ಲಿ.
Yes sir, hundred percent sir, hundred percent sir. ನಾನು ಬಸವ ಅಕ್ಯು ಅಕಾಡೆಮಿಗೆ ಸದಾ ಚಿರಋಣಿ ಸರ್.